ನಾ ಕರೆದ್ ಸಾಲ ಕೊಡು ಮಟ ಮನಿ ಅಂತ ಬರ್ಬೇಡ ನೀನ.
ಥೋ, ಇವನು ಅವನು ಮೊದಲಿಗೆ ಕೆಲಸ ಬಿಟ್ಟು ಬಿಡ್ಬೇಕು. ಇವನು ಅವನು ಸುಮ್ಮ ಎಲ್ಲಾರು ಗೌಂಡ್ಯಾರ ಕೈ ಕೆಲಸಕ್ಕೆ ಹೋದ್ ಭಾಳ ಚಲೋ. ಇವ್ ನಾವು ಇವ್ರ ತಲೆ ಸಾಲ ಕೇಳದಂತ, ನಾವು ಕಾಲ್ ಕಾಲ ಮರಲಿ ಬಡಸ್ಕೊಳ್ಳೋದಂತ. ಇವ್ ನಾವು ನನ್ನ ಮದುವೆ ಅಲ್ಲಿ ತಡಿ ಮೊದಲ ಎಲ್ಲ ಕೆಲಸ ಬಿಟ್ಟು ಸುಮ್ಮನೆ ನಾನು ಹೆಂಡತಿ ಜೊತೆ ಮನ್ಯಾಗ ಸುಯಿಂಕ್ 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 ನಾ ಬಾಂಡೆ ತಗೊಂಡ್ ಕೂತ್ ಬಿಡ್ತೀನಿ.
ರಾಮನಂತ ಗುಣದವ ಯಾರಿಗೆ ನನದವ, ಬಾಳ ಇಷ್ಟ ನನಗ ನನ್ನ ಮಿಸಿ ಮಾವ, ನಮ್ಮತ್ತಿ ಮಾವಗ ಸಣ್ಣವ ಸಾಯುತನ ನಿನ್ನವ.
ಅಮ್ಮೋರ ಅಮ್ಮೋರ ಅಕ್ಕೋರ ರೀ ಅಕ್ಕೋರ, ಅವ್ನು ಕಿವರ ಕೇಳ್ತಲ್ಲ ಮರಿ ಅವ್ರಿಗೆ. ಏ ಹುಡುಗಿ,
ಯಾರ್ ಬೇಕ್ರಿ ಅಂಕಲ್?
ಅಂಕಲ ಯಾರ ರವಿ ಅಂಕಲ?
ನೀವೇ ರೀ ಅಂಕಲ್.
ಇವ್ ನಾವು ಜರ ಕರ್ರಗದಿನ ಅಂತ ಹೇಳಿ ಊರಾಗಿರೋ ಹುಡುಗಿಯರೆಲ್ಲ ನನಗೆ ಅಂಕಲ್ ಅಂಕಲ್ ಅನ್ನತ್ ಬಿಟ್ರೆ. ಅಂಬೂಜವ್ರ ಅದಾರ ಕರ್ರಿ, ಅಂಬೂಜವ್ರು.
ಕರಿತೀನಿ ಇರ್ರಿ.
ಹಾ, ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಯವ್ವಾ.
ಹ್ಮ್ ನಾವು ಸಟಕ್ಕನ ರೊಕ್ಕ ಸುಮ್ಮನೆ ಪಟ್ಟನ ಜಾಗ ಖಾಲಿ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಮುತ್ಯಾರ ಅಂದ್ಬಿಡ್ತಾರ.
ಯಾರ್ರೀ ಸರ, ಯಾರ್ ಬೇಕಿತ್ರಿ?
ನೀವ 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 ಬೇಕಿದ್ರಿ ನೀವ
ಇಷ್ಟ್ ಜಲ್ದಿ ಒಂದ್ ವಾರ ಆತ್ರಿ?
ಕೊಡ ಸಾಲ ಕೊಡ ಅಂತಂದ್ರೆ ಒಂದ್ ವಾರ ಆತ್ರ ಒಂದ್ ದಿನ ಆತ್ರ ಅಂತ ಅಂತೇಳಿ ನಮ್ಮ ಮನಿ ಜೀವ ತಿಂತೀರಿ ನೀವು.
ಯಾಕ್ರಿ ಸರ, ನಾವ್ ವಾರ ವಾರ ಕರೆಕ್ಟಾಗಿ ಕಟ್ಟಿವಿಲ್ರಿ?
ಏ ಕೊಡ್ತೀರಲ್ಲವ
ಇದೊಂದ್ ವಾರ ಬಿಡ್ರಿ, ಮುಂದಿನ ವಾರ ಕರೆಕ್ಟಾಗಿ ಕಟ್ತೀವ್ರಿ ನಾವ್.
ಅಮ್ಮರ ಅದಂಗ ಆಗಂಗಿಲ್ರಿ. ನಾವು ಸಾಲ ಕೊಡ್ಬೇಕ್ರ ಮಲ್ಲ ಹಿಡಿತಲ್ರಿ ನಿಮ್ಗೆ, ವಾರ ವಾರ ಕಟ್ಬೇಕು, ಮಿಸ್ ಮಾಡಂಗಿಲ್ಲ ಅಂತ ಹೇಳಿರ್ತೇವಿಲ್ರಿ.
ಹೇಳಿರ್ತೀರಿ, ನಾವ್ ಇಲ್ಲ ಅಂತ ಅನ್ನಕತ್ತಿಲ್ಲ.